ಚಿಕನ್ ಥೈಸ್ ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಸ್ಪೂನ್ ಮೊಸರು, ಒಂದು ಸ್ಪೂನಷ್ಟು ಗಾರ್ಲಿಕ್, ಒಂದು ಸ್ಪೂನ್ ಜಿಂಜರ್, ಮೂರು ಸ್ಪೂನು ಕಟ್ ಮಾಡಿದ್ದು ಕೊರಿಯಂಡರ್ ಲೀವ್ಸು, ಎರಡು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನು ಪಾಪ್ರಿಕಾ ಪೌಡರು, ಎರಡು ಸ್ಪೂನು ಕೊತ್ತಂಬರಿ ಪೌಡರು, ಒಂದೂವರೆ ಸ್ಪೂನು ಹಸ್ ಕಟ್ ಮಾಡಿದ ಹಸಿರು ಮೆಣಸು, ಒಂದು ಸ್ಪೂನು ಕರಿಮೆಣಸಿನ ಹುಡಿ, ಮೂರು ಸ್ಪೂನು ಸೋಯಾ ಸಾಸು, ಎರಡು ಸ್ಪೂನ್ ಲೆಮನ್ ಜ್ಯೂಸು, ಎರಡು ಸ್ಪೂನ್ ಆಯಿಲ್. ಪಾರ್ಸ್ಲೆ ಲೀವ್ಸನ್ನು ಹಾಕ್ತಾ ಇದ್ದೇನೆ. ಮತ್ತು ಒಳ್ಳೆ ಮಿಕ್ಸ್ ಮಾಡಿ ಒಂದು ಗಂಟೆ ಮ್ಯಾರಿನೇಟ್ ಮಾಡಿ ಇಡಿ. ನಾನೀಗ ಏರ್ ಫ್ರೈಯರ್ ಇದು ಪ್ಯಾನಿಗೆ ಬಟರ್ ಪೇಪರನ್ನು ಹಾಕಿದ್ದೇನೆ ಮತ್ತು ಈ ರೈಸನ್ನು ಹಾಕ್ತಾ ಇದ್ದೇನೆ ನೋಡಿ. ಈಗ ಏರ್ ಫ್ರೈಯರಲ್ಲಿ ನಾನು ತರ್ಟಿ ಮಿನಿಟ್ಸಿಗೆ ಇಡ್ತೇನೆ. ತರ್ಟಿ ಮಿನಿಟ್ಸು ಎರಡು ಸೈಡಲ್ಲಿ ಸಹ ನಾನು ಬೇಯಿಸ್ತಿದ್ದೇನೆ. ಮತ್ತು ತರ್ಟಿ ಮಿನಿಟ್ಸ್ ಆದ ನಂತರ ಈಗ ರೆಡಿಯಾಗಿದೆ ನೋಡಿ, ಎಷ್ಟು ಒಳ್ಳೆ ಬಂದಿದೆ. ಸ್ವಲ್ಪ ಲಿಂಬೆಯನ್ನು ಹಾಕಿದೆ, ಸ್ವಲ್ಪ ಆಯಿಲನ್ನು ಸ್ಪ್ರೇ ಮಾಡಿದೆ. ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಆಗಿದೆ ಅಂತ. ನನ್ನ ಚಾನೆಲ್ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.